ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮನೆಗೆ ಬಂದವಳು ಮದನ್ ವಿಚಾರವಾಗ್ಲಿ, ಕೆಲಸ ಕಳೆದುಕೊಂಡ ವಿಚಾರವಾಗ್ಲಿ ಏನೂ ಹೇಳಲಿಲ್ಲ. ಬದಲಾಗಿ ತಮ್ಮನ ಹುಟ್ಟುಹಬ್ಬವೆಂದು ತನ್ನ ಕೈಯಾರೆ ಪ್ರೀತಿಯಿಂದ ಪಾಯಸ ಮಾಡಿದ್ಲು. ಅವನು ತನ್ನ ಸ್ನೇಹಿತರ ಜೊತೆಗೆ ಕೇಕ್ ಕತ್ತರಿಸಿ ಪಾರ್ಟಿ ಗೀಟಿ ಎಂದು ಮನೆಗೆ ಬರಲಿಲ್ಲ ಆ ರಾತ್ರಿ. ಅವಳು ಫೋನ್ ಮಾಡಿ ಕರೆದಾಗ್ಲೂ ಆತನಿಂದ ಬಂದ ಉತ್ತರ, ನಾನು ನನ್ನ ಫ್ರೆಂಡ್ಸ್ ಜೊತೆಯಲ್ಲಿದ್ದೀನಿ, ಇವತ್ತು ನನ್ನ ಹುಟ್ಟುಹಬ್ಬ, ದಯವಿಟ್ಟು ಫ್ರೀ ಬಿಡು, ನಾಳೆ ಬೆಳಿಗ್ಗೆ ಸಿಗ್ತೀನಿ ಎಂದು. ಜ್ಯೂತ್ ತುಂಬ ಲೇಟ್ ಆಯ್ತು ಕಣೋ, ಬೇಗ ಬಾ, ನಾವೆಲ್ಲ ಕಾಯ್ತಿದ್ದೀವಿ ಎಂದು ಕರೆದವಳ ಮಾತು ಕೇಳಿಸಿಕೊಳ್ಳದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದ ವಿದ್ಯುತ್. ಅಪ್ಪನಿಗೆ ಹೇಳಿದ್ರೆ ಬೇಸರ ಮಾಡ್ಕೊಳ್ತಾರೆಂದು, ಅಪ್ಪ ದ್ಯೂತ್ ಮನೆಗೆ ಬರ್ತೀನಿ ಅಂದ್ರು ಅವನ ಫ್ರೆಂಡ್ಸ್ ಬಿಡ್ತಾ ಇಲ್ಲ, ಅವರೆಲ್ಲ ಅಕ್ಕ ಪ್ಲೀಸ್ ಇವ್ನು ಇವತ್ತಿಲ್ಲೇ ಇರಲಿ ಅಂತ ಕೇಳಿದ್ರು, ಏನೋ ಕೇಕ್ ಕಟ್ಟಿಂಗ್ ಅಂತೆ, ಸೆಲೆಬ್ರೇಟ್ ಮಾಡಲಿ ಬಿಡಿ ಅಪ್ಪ, ನೀವು ಊಟ ಮಾಡಿರಂತೆ ಬನ್ನಿ ಬಡಿಸ್ತೀನಿ ಎಂದು ಮಾಡಿದ್ದ ಪಾಯಸವನ್ನ ಅಪ್ಪನಿಗೆ ಬಡಿಸಿದಳು. ಒಂದ್ ಕಡೆ ತಮ್ಮನ ಚಿಂತೆ, ಒಂದ್ ಕಡೆ ಕೆಲ್ಸದ ಚಿಂತೆ, ಮತ್ತೊಂದ್ ಕಡೆ ಮದನ್ ಚಿಂತೆ. ಹುಡುಗಿಗೆ ಚಿಂತೆಗಳ ಸಂತೆ ಸವಾರಿಯೊತ್ತಿದೆ ತಲೆಯಲ್ಲಿ. ಅಪ್ಪ ನಿದ್ರಿಸಿದ ನಂತರ ಆಕೆ ಕೈಯಾರೆ ಹೊಲಿದಿದ್ದ ಟೀ ಶರ್ಟ್ನ ನೋಡಿ, ಹಾಗೆ ಅವಳ 1000 ರೂಪಾಯಿ ನೋಡಿ ತಮ್ಮನ ಹುಟ್ಟುಹಬ್ಬದ ದಿನ ಒಳ್ಳೆ ಗಿಫ್ಟ್ ಕೊಡಲಿಕ್ಕಾಗಲಿಲ್ಲವೆಂದು ಹಾಗೆ ವಿಚಿತ್ರ ಮಾತುಗಳು ನೆನೆದು ಬೇಸರದಲ್ಲೇ ಮಲಗಿದಳು. ಮಾರನೇ ದಿವಸ ಆಕೆ ಎದ್ದು ಮನೆ ಕೆಲಸ ಮುಗಿಸಿ ಅಮ್ಮನ ಸೀರೆ ಉಟ್ಟು ತಯಾರಾದವಳು ಅಮ್ಮನ ಫೋಟೋ ನೋಡ್ತಾ ಅದ್ಯಾವುದೋ ಹಳೆ ಘಟನೆ ನೆನೆಯುತ್ತಾ ಅವಳ ಕೊರಳ ಬದಿಯಲ್ಲಿದ್ದ ಗಾಯದ ಮೇಲೆ ಕೈಯಾಡಿಸಿ, ಆ ದಿನ ಇನ್ನೂ ಮರಿತಿಲ್ಲ ಅಮ್ಮ, ನಿಮ್ಮನ್ನು ಕಳ್ಕೊಂಡ ದಿವಸ ಮರೆಯೋಕ್ಕಾಗತ್ತಾ? ಆ ದುಷ್ಟನ ಕಾರಣದಿಂದ ನೀವು ನಮ್ಮನ್ನ ಅಗಲಿದ್ದೀರಿ. ಈ ಪ್ರಪಂಚದಲ್ಲಿ ನಾನು ಯಾರಿಗಾದ್ರೂ ಕ್ಷಮೆ ಕೊಡಲ್ಲ ಅನ್ನೋದಾದ್ರೆ ಅದು ಕೇವಲ ಆ ದುಷ್ಟನಿಗೆ ಮಾತ್ರ. ನಿಮ್ಮನ್ನ ಕಳ್ಕೊಂಡು ನಾವು ಅನಾಥರಾಗಿದ್ದೀವಮ್ಮ ಎಂದು ಯಾವುದೋ ಘಟನೆ ನೆನೆದು ಕಣ್ಣೊರೆಸಿಕೊಂಡು, ಹಳೇದನ್ನೇ ಹೇಳಿ ನಿಮ್ಮ ಮನ್ಸಿಗೆ ನೋವು ಮಾಡಿದ್ರೆ ಸಾರಿ ಅಮ್ಮ, ಮತ್ತೆ ಪ್ಲೀಸ್ ನನಗೆ ಈ ಹೊಸ ಕೆಲಸ ಸಿಗೋ ಹಾಗೆ ಮಾಡಿ ಅಮ್ಮ. ಮನೆಯ ಜವಾಬ್ದಾರಿ ಹೊತ್ತ ಹೆಣ್ಣು ಎಂದಿಗೂ ಸೋಲೊಪ್ಪಬಾರ್ದು, ಹಿಡಿದ ಪಟ್ಟು ಬಿಡುವಂತಿಲ್ಲ ಎಂದು ಹೇಳ್ತಿದ್ದವಳು ನೀನು. ನಿನ್ನ ಹಾಗೆ ನಾನು ಕೂಡ ಗಟ್ಟಿಯಾಗಿ ಮನೆ ಸಂಭಾಳಿಸಬೇಕು. ಅದಕ್ಕೆ ನಿಮ್ಮ ಮಗಳಿಗೆ ಆಶೀರ್ವಾದಿಸಿ, ಕೆಲಸ ಸಿಗುವ ಹಾಗೆ ಆಶೀರ್ವಾದಿಸಿ, ಹಿಡಿದ ಜವಾಬ್ದಾರಿ ನಿಭಾಯಿಸುವ ಶಕ್ತಿ ಕೊಡಿ. ಅಪ್ಪನಿಗೆ ಕಾಲ್ ಆಪರೇಷನ್ ಮಾಡಿಸಿ ತಮ್ಮನನ್ನ ದಡ ಮುಟ್ಟುವ ಹಾಗೆ ಶಕ್ತಿ ಕೊಡಿ, ಜೊತೆಗಿದ್ದು ಕಾಪಾಡಿ ಅಮ್ಮ ಎಂದು ಬೇಡಿ ಅವರ ಆಶೀರ್ವಾದ ಪಡೆದು, ಅಪ್ಪ ಆಶೀರ್ವಾದ ಮಾಡಿ ಎಂದು ಅವರ ಕಾಲಿಗೆ ಬಿದ್ದಾಗ ಅವರ ಒಂದು ಕಾಲು ಕೂಡ ಅಮ್ಮನ ಕಳೆದುಕೊಂಡ ದಿವಸವೇ ಹೋದದ್ದು ಎಂದುಕೊಂಡು ಮನಸ್ಸಲ್ಲೇ ನೊಂದುಕೊಂಡ್ಲು. ಒಳ್ಳೇದಾಗ್ಲಿ ಮಗಳೇ, ಅದ್ಯಾಕೆ ನಿನ್ನೆ ನೈಟ್ ಶಿಫ್ಟ್ ಇರ್ಲಿಲ್ವಾ ಎಂದು ಕೇಳಿದವರಿಗೆ, ಇಲ್ಲಪ್ಪ ಸದ್ಯಕ್ಕೆ ಬೇಡ ಅಂದ್ರು ಎಂದು ಸುಳ್ಳು ಹೇಳಿ, ಈ ಕೆಲಸ ಇದೆ ಹೋಗಿ ಬರ್ತೀನಿ ಅಪ್ಪ ಎಂದು ಹೋಗುವಾಗ, ಮಗಳೇ ಮೊಬೈಲ್ ಎಲ್ಲಮ್ಮ, ಕಂಪ್ನಿ ಲ್ಯಾಪ್ಟಾಪ್ ಎಲ್ಲಿ ಮರ್ತ್ಬಿಟ್ಟಿದ್ದಾಳೇನೋ ಎಂದು ನೆನಪಿಸಿದ್ರು. ಅಪ್ಪ ಮೊಬೈಲ್ ಯಾರೋ ಕಳ್ಳ ಕಿತ್ಕೊಂಡು ಹೋಗ್ಬಿಟ್ಟ ಅಪ್ಪ, ಲ್ಯಾಪ್ಟಾಪ್ ಆಫೀಸ್ನಲ್ಲೇ ಇದೆ ಎಂದು ಮತ್ತೊಂದು ಸುಳ್ಳು ಹೇಳಿದ್ಲು. ಕಳ್ಳ ಎಂದಿದ್ದು ಕೇಳಿಯೇ ಆಘಾತಗೊಂಡವರು, ನಿಂಗೇನೂ ಆಗಿಲ್ಲ ತಾನೆ ಮಗಳೇ ಎಂದು ಒಂಟಿ ಕಾಲಲ್ಲೇ ಕೋಲುಗಳ ಸಹಾಯ ಪಡೆದು ಬಂದು ಮಗಳನ್ನ ಮುಟ್ಟಿ ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲ ಅಪ್ಪ, ನಾನು ಆರಾಮಾಗಿ ಇದ್ದೀನಿ ಎಂದು ಹೇಳಿ ಅವರನ್ನ ಕೂರಿಸುವಾಗ ಮತ್ತೆ ರಮ್ಯಾ ಕರೆ ಮಾಡಿದ್ಲು. ಅಪ್ಪ ಲೇಟ್ ಆಯಿತು ಬರ್ತೀನಿ ಎಂದು ಓಡಿದಳು ಸಿಂಹಾದ್ರಿ ಕಂಪನಿ ಕಡೆಗೆ. ರಮ್ಯಾ ಆಲ್ the best ಹೇಳಿ ಅವಳ ರಿಸಲ್ಟ್ಗಾಗಿ ಕಾಯುತ್ತಾ ಕೆಲಸದಲ್ಲಿ ತೊಡಗಿದಳು. 100 ಜನ ಕೆಲಸ ಮಾಡೋ ಜಾಗಕ್ಕೂ ಸಾವಿರಾರು ಜನ ಕೆಲಸ ಮಾಡುವ ಜಾಗಕ್ಕೂ ವ್ಯತ್ಯಾಸವಿದ್ದೇ ಇರುತ್ತದೆ. ಹೇಗೋ ಏನೋ ಎನ್ನುವ ಚಿಂತೆಯೂ ಇದ್ದೇ ಇರುತ್ತದೆ. ಅದೇ ಚಿಂತೆ ಆತಂಕದ ಜೊತೆಗೆ ಬರ್ತಿದ್ದವಳ ಕಣ್ಣಿಗೆ ಅಲ್ಲೇ ಯಾವುದೋ ಟೀ ಅಂಗಡಿಯಲ್ಲಿ ಟೀ ಕುಡಿಯುತ್ತಾ ಕುಳಿತಿದ್ದ ಮದನ್ ಕಂಡಿದ್ದ. ಅವನನ್ನ ನೋಡಿದ ಕೂಡಲೇ ನಡುಗಿದಳು ಹುಡುಗಿ. ಮತ್ತವನ ಕಣ್ಣಿಗೆ ಬಿದ್ದರೆ ತೊಂದರೆಯಾದೀತು ಎಂದು ಸುತ್ತುವರೆದು ಕಂಪನಿ ಕಡೆಗೆ ಬಂದಳು. ತಡವಾಯಿತು. ಕೈಯಲ್ಲಿದ್ದ ಇಂಟರ್ವ್ಯೂ ಮೇಲ್ ಹಾರ್ಡ್ ಕಾಪಿ ತೋರಿಸಿ ಒಳಗಡೆ ಬಂದಳು. ಅವಳಿಗೆ ಅಲ್ಲಿನ ಜನರನ್ನ ನೋಡಿ ತಾನೇ ಬೇರೆ ಎನಿಸಿದ್ದು ನಿಜ. ಫ್ಯಾಷನ್ ಕಂಪನಿ ಬೇರೆ, ಎಲ್ಲರೂ ವಿಚಿತ್ರ ಉಡುಗೆಗಳ ಮೇಲೆ ಬಣ್ಣ ಬಣ್ಣದ ಮೇಕಪ್ನಲ್ಲಿ ಮೆರೆಯುತ್ತಿದ್ದಾರೆ. ಫಾರಿನರ್ಸ್ ಕೂಡ ಕೆಲಸ ಮಾಡುವ ಜಾಗವಾದ ಕಾರಣ ಎಲ್ಲರೂ ವಿಚಿತ್ರವಾಗಿ ಇವಳನ್ನ ನೋಡ್ತಿದ್ದದ್ದು ಮಾತ್ರ ನಿಜ. ಯಾವುದೋ ಹಳೆ ಕಾಲದ ನೀಲಿ ಪ್ಲೇನ್ ಸೀರೆಯಲ್ಲಿ ಬಂದವಳಿಗೆ ಮುಜುಗರ ಹುಟ್ಟುವಂತೆ ಮಾತಾಡಿಕೊಂಡು ನಗುತ್ತಿದ್ರು. ಆದರೂ ಲೆಕ್ಕಿಸದೆ ಒಳಗಡೆ ಬಂದು 12ನೇ ಫ್ಲೋರ್ ತಲುಪಿದ್ಲು. ಅಲ್ಲಿ ಶಶಿಯವರ ಬಗ್ಗೆ ಕೇಳಿಕೊಳ್ತಾ ಇಂಟರ್ವ್ಯೂ ಜಾಗಕ್ಕೆ ಬಂದ್ಲು. ಅಲ್ಲಿ ಇಂಟರ್ವ್ಯೂ ನೀಡಲು ನೂರಾರು ಜನರಿದ್ದಾರೆ. ಇವ್ರ ಮಧ್ಯೆ ತನಗೆ ಕೆಲಸ ಸಿಗುತ್ತಾ ಅನುಮಾನ ಹತ್ತಿತ್ತು ಹುಡುಗಿಗೆ. ಆದರೂ ಮನಸ್ಸಲ್ಲಿ ರಾಯರನ್ನ ನೆನೆದು ಮನೆಯಲ್ಲಿರೋ ಕಷ್ಟ ನೆನೆದು ಕುಳಿತ್ಲು. ಇವಳು 103ನೆಯವಳು. ಒಬ್ಬೊಬ್ಬರನ್ನೇ ಕರೆದು ಇಂಟರ್ವ್ಯೂ ತೆಗೆದುಕೊಳ್ಳದೆ ಯಾವುದೋ ಪ್ಲೇನ್ ಪೇಪರ್ ಕೊಟ್ಟು ಅದನ್ನು ಆ ಬಣ್ಣಕ್ಕೆ ತಕ್ಕಂತೆ ನಿಮ್ಮಿಷ್ಟದ ರೀತಿಯಲ್ಲಿ ಡಿಸೈನ್ ಮಾಡಬೇಕೆಂದು ಹೇಳಿ 3 ಗಂಟೆಯ ನಂತರ ಸಿಗುವುದಾಗಿ ತಿಳಿಸಿ ಹೋದನು ಶಶಿ. ಹುಡುಗ ಹುಡುಗಿಯರು ಆ ಪ್ಲೇನ್ ಪೇಪರ್ ಹಿಡಿದು ಸ್ಕೆಚ್ ಮಾಡಲು ಶುರು ಮಾಡಿದ್ರು. ನಮ್ಮ ಸಿರಿಗೆ ಇದೆಲ್ಲ ಏನೂ ಗೊತ್ತಿಲ್ಲ, ಏನ್ ಮಾಡಬೇಕೋ ಹಾಗೆ ಆಲೋಚನೆ ಮಾಡ್ತಾ ಸುಮ್ಮನೆ 2 ನಿಮಿಷ ನಿಂತು ಬಿಟ್ಲು. ಪ್ಲೇನ್ ಸೀರೆನ ಅಲಂಕಾರ ಮಾಡ್ತಾ ಇರುವಂತೆ ಆಲೋಚಿಸಿ ಒಂದು ಹುಡುಗಿ ಸೀರೆ ಉಟ್ಟಿರುವ ಹಾಗೆ ಸ್ಕೆಚ್ ಬಿಡಿಸಲು ಶುರು ಮಾಡಿದ್ಲು. 3 ಗಂಟೆಯ ನಂತರ ಬರುವ ಶಶಿ ಪ್ರತಿಯೊಬ್ಬರ ಬಳಿ ಹೋಗಿ ಅವ್ರು ಬಿಡಿಸಿರೋ ಸ್ಕೆಚ್ ನೋಡ್ತಾ ಸೆಲೆಕ್ಟ್ ಆದ್ರೆ ನಾಳೆ ಕರೆ ಬರುತ್ತೆ ಎಂದು ಕಳುಹಿಸುತ್ತಿದ್ದ. ಒಬ್ಬೊಬ್ಬರು ಒಂದೊಂದು ರೀತಿಯ ವಿಚಿತ್ರ ವಿಚಿತ್ರ ಸ್ಕೆಚ್ ಬಿಡಿಸಿದ್ರು. ಎಲ್ಲವೂ ತುಂಡು ಬಟ್ಟೆಯ ಆಧುನಿಕ ಡಿಸೈನ್. ಅದರಲ್ಲಿ ಒಂದು ಸೀರೆ ಹಾಗೂ ಲೆಹೆಂಗಾ ಇತ್ತು. ಅದೇ ನಮ್ಮ ಐಸಿರಿ ಬಿಡಿಸಿದ್ದ ಸ್ಕೆಚ್. ನೋಡಲು ತೀರಾ ಸಹಜವಾಗಿತ್ತು. ಆದರೆ 3 ಗಂಟೆಯಲ್ಲಿ 2 ಸ್ಕೆಚ್ ಮಾಡಿದ್ದು ವಿಚಿತ್ರವೆನಿಸಿತ್ತು, ಒಂಥರ ಆಶ್ಚರ್ಯ ಕೂಡ. ಆದರೆ ಇದು ನಮ್ಮ ವಿರಾಜ್ ಸಿಂಹಾದ್ರಿ ಒಪ್ಪುತ್ತಾನಾ ಗೊತ್ತಿಲ್ಲ. ಆಯಿತು ನೀವು ಹೋಗಿ, I mean select ಆದ ಕಾಲ್ ಬರುತ್ತೆ ಎಂದು ಕಳುಹಿಸಿದ. ಸರಿ ಎಂದು ಹೊರಟಳು. ಮಾಡ್ರನ್ ಯುಗದ ಮಯೂರನಿಗೆ ಟ್ರೆಡಿಷನಲ್ ಲುಕ್ ಹಿಡಿಸುತ್ತೋ ಇಲ್ವೋ. ಎಲ್ಲ ಸ್ಕೆಚ್ಗಳನ್ನು ಶಶಿ ವಿರಾಜ್ ಮುಂದಿಟ್ಟು, ಸರ್ ತುಂಬ ವೆರೈಟಿ ಡಿಸೈನರ್ಸ್ ಇದ್ದಾರೆ, ಒಮ್ಮೆ ನೋಡಿ, ಓಕೆ ಅಂದರೆ ಅವರನ್ನು ಸೆಲೆಕ್ಟ್ ಮಾಡೋಣ ಎಂದ.
ವಿರಾಜ್ ಕೂಡ ಎಲ್ಲವನ್ನೂ ಒಂದೊಂದೇ ನೋಡಲು ಶುರು ಮಾಡಿದ. ಯಾವುದೂ ಅವನಿಗೆ ಹಿಡಿಸುತ್ತಿಲ್ಲ. ಮುಖ ಬಿಗಿದುಕೊಂಡು ಇದೆಲ್ಲ ವೆರಿ ಕಾಮನ್, ಟೂ ನಾರ್ಮಲ್ ಎಂದು ಪಕ್ಕಕ್ಕಿಟ್ಟ. ಇನ್ನೇನು ಕೊನೆಯದು ನೋಡಬೇಕು ಸರ್, ಬಿಡಿ, ಹಿಡಿಸುವುದು ಅನುಮಾನ, ನಾನು ನಾಳೆ ಮತ್ತೆ ಇಂಟರ್ವ್ಯೂ ಶೆಡ್ಯೂಲ್ ಮಾಡ್ತೀನಿ ಎಂದನು ಶಶಿ. ಭಯ ಅವನಿಗೆ, ಮೊದಲೇ ಸರ್ ಕೋಪದಲ್ಲಿದ್ದಾರೆ, ಇನ್ನು ಇದು ನೋಡಿ ಜಸ್ಟ್ ಸೀರೆ ಅಂತ ಬೈಬಹುದು ಎಂದು. ಆದರೆ ವಿರಾಜ್ ಕಣ್ಣು ತಪ್ಪಿಸುವುದು ಅಷ್ಟು ಸುಲಭವಲ್ಲ. ಆತ ಸ್ಕೆಚ್ ಹಿಡಿದು ವಾಪಸ್ ಹೋಗುವ ಮುನ್ನವೇ ಅದನ್ನ ಕೈಗೆತ್ತಿಕೊಂಡ. ನೋಡಲು ಸಹಜ ಸರಳ ಸುಂದರವಾಗಿತ್ತು ಆ ಸ್ಕೆಚ್. ಬಿಡಿಸಿದ ಲೆಹೆಂಗಾ ಸಣ್ಣ ತುದಿಯಿಂದ ಹಿಡಿದು ಪೂರ ಬಟ್ಟೆಯಲ್ಲಿ ಮೈಕ್ರೋ ಡಿಸೈನ್ ಕಂಡು ಬೆರಗಾದ. ಅಚ್ಚುಕಟ್ಟಾದ ಆ ಚಿತ್ರ ಜೊತೆಗೆ ಅದಕ್ಕೆ ಹೋಲುವ ಒಡವೆಗಳು ಸಹ ಬಿಡಿಸಿದ್ದು, ಅದು ಸಹ ಅತಿ ನಾಜೂಕಾಗಿ ಆಲೋಚಿಸಿ ತಯಾರಿಸಿದ್ದು ಹಿಡಿಸಿತು. ಅದನ್ನ ಸೂಕ್ಷ್ಮವಾಗಿ ನೋಡುತ್ತಾ ಅದರ ಮೇಲೆ ಕೈಯಾಡಿಸಿದ. ಶಶಿ, ನಾವಿದುವರೆಗೂ ಟ್ರೆಡಿಷನಲ್ ಕಾಸ್ಟ್ಯೂಮ್ ಪ್ರಮೋಟ್ ಮಾಡಿಲ್ಲ ಅಲ್ವಾ ಎಂದು ಕೇಳಿದ. ಹೌದು ಸರ್, ನಮ್ಮ ಕ್ಯಾಲೆಂಡರ್ ಮತ್ತು ಫ್ಯಾಷನ್ ಶೋಸ್ನಲ್ಲೂ ಬಳಸಿಲ್ಲ, ತುಂಬ ಕಾಮನ್ ಅಲ್ವಾ ಸರ್ ಎಂದ. No Shashi, old is gold. Modern ಯಾರು ಬೇಕಾದರೂ ಆಲೋಚನೆ ಮಾಡಿ ಶೋ ಕೊಡ್ಬಹುದು. ಈ ರೀತಿ ಕ್ಲಾಸಿ ಲುಕ್ ಎಲ್ರಿಗೂ ಬರಲ್ಲ, ಎಲ್ಲರೂ ಮಾಡ್ರನ್ ಅಂತ ಹೋಗ್ತಾರೆ. ನಮ್ಮ ಕರ್ನಾಟಕ ಕನ್ನಡ ಸಂಸ್ಕೃತಿ ಬೆಳೆಸಿ ಈ ಬಾರಿ ಟ್ರೆಡಿಷನಲ್ ಕಾಸ್ಟ್ಯೂಮ್ ರಿಲೀಸ್ ಮಾಡೋಣ. ಈ ಸ್ಕೆಚ್ ಮಾಡಿರೋ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿ ನಾಳೆ ನನ್ನ ಮೀಟ್ ಮಾಡೋಕೆ ಹೇಳಿ, ಆಮೇಲೆ ಸ್ಯಾಲ್ರಿ ಫಿಕ್ಸ್ ಮಾಡಿ. ಈ ಸ್ಕೆಚ್ ನೋಡಿದ್ರೆ ಯಾರೋ ವೆರಿ ಟ್ಯಾಲೆಂಟೆಡ್ ಬಟ್ ಗ್ರೂಮ್ ಮಾಡಬೇಕು ಅನಿಸುತ್ತೆ, let's do it ಎಂದನು. ಆತನಿಗೆ ಒಬ್ಬ ವ್ಯಕ್ತಿಯ ಟ್ಯಾಲೆಂಟ್ ಕಂಡು ಹಿಡಿಯಲು ಹೆಚ್ಚು ಸಮಯ ಬೇಕಿಲ್ಲ, ಅಷ್ಟು ಚಾಣಕ್ಯನವ. ಓಕೆ ಸರ್ ಎಂದ. ಓಕೆ, I am leaving ಎಂದು ಹರೀಶ್ ಜೊತೆಗೆ ಹೊರಟನು ಹುಡುಗ. ಶಶಿ ಕೂಡಲೇ ಐಸಿರಿಗೆ ಕರೆ ಮಾಡ್ತಾನೆ. ಆಕೆ ಇನ್ನೂ ಅದೇ ಫ್ಲೋರ್ನಲ್ಲಿ ಲಿಫ್ಟ್ ಎಲ್ಲಿದೆ ಎಂದು ಹುಡುಕ್ತಿದ್ದಾಳೆ. ಅಷ್ಟು ದೊಡ್ಡ ಆಫೀಸಲ್ಲಿ ಹೊರಗಡೆ ಹೋಗೋದು ಗೊತ್ತಿಲ್ಲ ಅವಳಿಗೆ. ಯಾರೋ ಮೊದಲನೇ ಫ್ಲೋರ್ಗೆ ಹೋಗಿ ಆ ಕಡೆ ಲಿಫ್ಟ್ ಇದೆ ಎಂದರು. ಅದೇ ಸಮಯಕ್ಕೆ ಶಶಿ ಕರೆ ಬಂತು. ಈಕೆ ಸೆಲೆಕ್ಟೆಡ್ ಎಂದು ಹೇಳಿದ್ದು ಕೇಳಿ ಒಮ್ಮೆ ಅಚ್ಚರಿಯೇ ಆಗಿತ್ತು. ಮತ್ತೊಮ್ಮೆ ಕೇಳಿ ಖಾತರಿಪಡಿಸಿಕೊಂಡು ನಾಳೆ ಬರುವೆನೆಂದು ಕರೆ ಕತ್ತರಿಸಿದಳು. ಎಷ್ಟು ಬೇಗ ಒಳ್ಳೆ ಸುದ್ದಿ ಸಿಕ್ಕಿತು ಎಂದು ಸಂತಸ ಹುಡುಗಿಗೆ. ಅದೇ ಖುಷಿಯಲ್ಲಿ ಎದುರಿಗೆ ಕಂಡ ಲಿಫ್ಟ್ ಸೇರಿದಳು. ಹೇಗೋ ರಾಯರ ದಯೆಯಿಂದ ಕೆಲಸ ಒಂದು ರೀತಿಯಲ್ಲಿ ಖಾಯಮಾಗುವಂತಿದೆ. ಮನದಲ್ಲಿ ರಾಯರಿಗೆ thanks ಹೇಳ್ತಾ ಮೊದಲನೇ ಫ್ಲೋರ್ಗೆ ಹೋಗಲು ಲಿಫ್ಟ್ ಬಟನ್ ಒತ್ತಿ ನಿಂತಳು. 12ನೇ ಫ್ಲೋರ್ನಿಂದ ಲಿಫ್ಟ್ ಒಂದೊಂದೇ ಫ್ಲೋರ್ ಇಳಿಯುತ್ತಿದೆ. ತುಂಬಿದ್ದ ಜನರು ಲಿಫ್ಟ್ ಈಗ ಒಂದೊಂದೇ ಫ್ಲೋರ್ ಇಳಿಯುತ್ತಾ ಕಡಿಮೆ ಆಗ್ತಿದ್ದಾರೆ. ಇನ್ನೇನು ಎರಡನೇ ಫ್ಲೋರ್ ಬರಬೇಕು. ಐಸಿರಿ ನಡು ಮುಟ್ಟಿದ್ದರು ಹಿಂದೆ ನಿಂತಿದ್ದವರು. ಅವಳಿಗೆ ಮುಜುಗರ ಜೊತೆಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಮುಟ್ಟಿದ್ದು ಅಲ್ಲದೆ ಸಣ್ಣಗೆ ಚಿವುಟಿದ್ದು ನಿಜ. ಒಬ್ಬ ವ್ಯಕ್ತಿ ಹುಡುಗಿಯ ಅಪ್ಪಣೆ ಇಲ್ಲದೆ ಮೈ ಮುಟ್ಟುವುದು ಯಾರು ತಾನೇ ಸಹಿಸ್ತಾರೆ? ತಕ್ಷಣ ಯಾರು ಏನು ಎನ್ನದೆ ಹಿಂದೆ ತಿರುಗಿ ಮುಖಕ್ಕೆ ಮಂಗಳಾರತಿ ಎತ್ತಲು ಶುರು ಮಾಡಿದಳು ಸಿರಿ. ಲಿಫ್ಟ್ ತೆರೆದುಕೊಂಡು ಎರಡನೇ ಫ್ಲೋರ್ ಇಳಿಯುವವರು ತಮ್ಮ ಪಾಡಿಗೆ ಹೊರಟು ಬಿಟ್ರು. ಈಗ ಲಿಫ್ಟ್ನಲ್ಲಿರುವುದು ಕೇವಲ ಮೂವರೇ. ಒಂಟಿ ಹುಡುಗಿ ಸಿಕ್ಕರೆ ಏನ್ ಬೇಕಾದ್ರೂ ಮಾಡ್ತೀರಾ ಅಲ್ವಾ? ನಾಚಿಕೆ ಮಾನ ಮರ್ಯಾದೆನ ಎಲ್ಲಿಟ್ ಬರ್ತೀರಾ? ಅಕ್ಕ ತಂಗಿ ಯಾರೂ ಇಲ್ವಾ? ನನ್ನ ಹೊಟ್ಟೆಯಲ್ಲೇ ಹುಟ್ಟಿರೋರ್ ತಾನೇ ನೀವು? ಇಲ್ಲ ಉದ್ಭವ ಮೂರ್ತಿನ? ಆಕೆ ಬೈಯುತ್ತಿದ್ರೆ ಇತ್ತ ಇವನು ಅವಳನ್ನ ಅಡಿಯಿಂದ ಮುಡಿವರೆಗೂ ನೋಡ್ತಲಿದ್ದ.
ಅವಳ ಹಾಳು ಬಿಳುಪಿನ ಬಣ್ಣ, ಕೋಪದಲ್ಲಿ ಏರಿಳಿಯುತ್ತಿದ್ದ ಅವಳ ಹುಬ್ಬು, ಸಿಡುಕುತ್ತಾ ಕೆಂಪಾಗಿದ್ದ ಅವಳ ಬಟ್ಟಲು ಕಣ್ಣುಗಳು, ಕೋಪದಲ್ಲಿ ಕಿಡಿಕಾಡುತ್ತಿದ್ದ ಕೆನ್ನೆಗಳು, ಸಿಟ್ಟಲ್ಲೂ ಮುದ್ದಾಗಿದ್ದ ಆ ಕಿಳಿಮೂಗು, ಬೈಗುಳದ ಮಳೆಯೇ ಸುರಿಸುತ್ತಿದ್ದ ಆ ತಿಳಿ ಕೆಂಪು ತುಟಿಯತ್ತ ಸಾಗುತ್ತಿದೆ ಅವನ ನೋಟ. ಸೂಟು ಬೂಟು ಹಾಕಿ ದೊಡ್ಡ ಮನುಷ್ಯನ ರೀತಿ ಕಂಡ್ರೆ ಸಾಲದು, ದೊಡ್ಡ ನಡವಳಿಕೆ ಕೂಡ ಅಗತ್ಯ ಇದೆ. ಥೂ, ನಿನ್ ಜನ್ಮಕ್ಕಿಷ್ಟು, ಇದಕ್ಕೇನೆ ಇಲ್ಲಿಗೆ ಬರೋದು ನೀನು? ಆಕೆ ಎಷ್ಟೇ ಬೈತಿದ್ರೂ ಅವನ ಕಣ್ಣು ಅವಳ ಅಂದವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲಿತ್ತು. ಅವಳ ಸೌಂದರ್ಯ ಹೆಚ್ಚಿಸುವ ಅವಳ ಕೇಶರಾಶಿ ಎಡ ಹೆಗಲ ಮೇಲೆ ಇಳೆ ಬಿದ್ದಿದೆ. ಬಲ ಕೊರಳ ಬದಿಯಲ್ಲಿದ್ದ ಆ ಗಾಯದ ಗುರುತು ಒಂಥರ ಅವಳನ್ನ ಕಂಡು ಹಿಡಿಯಲು ಸಹಕಾರಿ. ನೆರಿಗೆಯ ಮರೆಯಲ್ಲಿ ಕೆಣಕುತ್ತಿದ್ದ ಸಣ್ಣ ನಡು, ಪಾದದ ಬೆರಳುಗಳನ್ನು ತೋರುವ ಹಾಗೆ ಹಾಕಿದ್ದ ಚಪ್ಪಲಿ ಎಲ್ಲವನ್ನ ಆತ ಗಮನಿಸಿ ಇನ್ನೇನು ಅವಳ ಬೈಗುಳದ ಕಡೆ ಗಮನ ಹರಿಸಬೇಕು. ಎಷ್ಟು ಉಗಿದ್ರೂ ನೋಡ್ತಾ ಇರೋದು ನೋಡು, ನಾಚಿಕೆ ಆಗಲ್ವಾ? ನಿಮ್ಮಂಥವರಿಗೆ ಇಂಥ ಕಂಪನಿಗಳಲ್ಲಿ ಕೆಲಸ ಮಾಡೋ ಯೋಗ್ಯತೆ ಕೂಡ ಇಲ್ಲ. ನಿಮ್ಮಂಥ ಮಾನ ಮರ್ಯಾದೆ ಇಲ್ಲದೆ ಇಂತಹ ನೀಚ ಕೆಲಸ ಮಾಡೋರನ್ನ ನಡು ರಸ್ತೆಯಲ್ಲಿ ನಿಂತು ಚಪ್ಪಲಿ ಕಿತ್ತೋಗೋವರೆಗೂ ಹೊಡಿಬೇಕು ಎಂದು ಇನ್ನೇನು ಬೈಯೋವಾಗಲೇ ಮೊದಲನೇ ಫ್ಲೋರ್ ತಲುಪಿತ್ತು ಲಿಫ್ಟ್. ಅದನ್ನ ಗಮನಿಸಿ ಸೆರಗು ಸುತ್ಕೊಂಡು ಹೊರಗಡೆ ಓಡಿದಳು. ಆತನು ಅವಳ ಹಿಂದೆ ಇನ್ನೇನು ಹೋಗ್ಬೇಕು, ಲಿಫ್ಟ್ ಮುಚ್ಚಿತ್ತು. ಹಾಗೆ ಬೇಸ್ಮೆಂಟ್ ಕಡೆಗೆ ಸಾಗಿತ್ತು. ಹರೀಶ್ ಉಗುಳು ನುಂಗ್ಕೊಂಡು ತನ್ನ ಬಾಸ್ ಮುಖವೇ ನೋಡ್ತಿದ್ದ. ಏಕೆಂದ್ರೆ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿ. ಹಲ್ಲು ಕಚ್ಚಿ ಮುಷ್ಟಿ ಬಿಗಿದು ಕಣ್ಣು ಕೆಂಪಾಗಿಸಿಕೊಂಡು ಬಾಯಿಂದ ಬಂದ ಮಾತುಗಳನ್ನ ಮತ್ತೆ ಮತ್ತೆ ನೆನೆದು ಬುಸುಗುಡುತ್ತಾನೆ ಎಂದುಕೊಂಡನು ಹರೀಶ್. ಆದರೆ ವಿರಾಜ್ ಅವಳ ಅಂದವನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತಾ ನಿಂತಿದ್ದ. ತನ್ನ ಬಾಸ್ ಅವಳ ಬೈಗುಳ ಕೇಳಿಯೂ ಯಾಕೆ ಸುಮ್ಮನಿದ್ದಾರೆ? PA Harish ಕೂಡ ಅನುಮಾನಿಸಿ, ಬಾಸ್ ಅವರು ನಿಮ್ಮನ್ನು ಅಷ್ಟು ಬೈದ್ರು ಯಾಕೆ ನೀವು ಸುಮ್ಮನೆ ಇದ್ದೀರಾ? ನೀವು ಸುಮ್ಮನೆ ಇದ್ದೀರಾ ಅಂದ್ರೆ ಏನೋ ಇರಲೇಬೇಕು ಅಲ್ವಾ ಬಾಸ್, ಹೇಳಿ ಏನದು ಎಂದಾಗ್ಲೇ ವಿರಾಜ್ಗೆ ಅವಳ ಮಾತುಗಳು ನೆನಪಾದವು. ಎಲ್ಲ ಮಾತಿನ ನಡುವೆ ಎಷ್ಟು ಉಗ್ಗಿದ್ರು ನೋಡ್ತಾ ಇರೋದು ನೋಡು, ನಾಚಿಕೆ ಆಗಲ್ವಾ? ನಿಮ್ಮಂಥವರಿಗೆ ಇಂಥ ಕಂಪನಿಗಳಲ್ಲಿ ಕೆಲಸ ಮಾಡೋ ಯೋಗ್ಯತೆ ಕೂಡ ಇಲ್ಲ. ನಿಮ್ಮಂಥ ಮಾನ ಮರ್ಯಾದೆ ಇಲ್ಲದೆ ಇಂತಹ ನೀಚ ಕೆಲಸ ಮಾಡೋರನ್ನ ನಡು ರಸ್ತೆಯಲ್ಲಿ ನಿಂತು ಚಪ್ಪಲಿ ಕಿತ್ತೋಗೋವರೆಗೂ ಹೊಡಿಬೇಕು ಎಂದು ಆಕೆ ಹೇಳಿದ ಕಡೆಯ ಮಾತು ಮಾತ್ರ ಅವನಿಗೆ ಸಿಕ್ಕಾಪಟ್ಟೆ ಸಿಟ್ಟು ತರಿಸಿತ್ತು. ತನ್ನ ತಪ್ಪಿದ್ದರೂ ಶಿಕ್ಷೆ ತಗೊಳ್ಳೋ ಒಳ್ಳೆ ಹುಡುಗನಲ್ಲ ಅವನು. ಆದ್ರೆ ಈ ಬಾರಿ ಏನೂ ತಪ್ಪು ಮಾಡದೆ ಶಿಕ್ಷೆ ತೆಗೆದುಕೊಂಡರೆ ಸುಮ್ಮನೆ ಇರ್ತಾನ? ಆದ್ರೆ ಯಾಕೆ ಅವಳು ಅಷ್ಟು ಬೈತಿದ್ರು ಆತ ಬೇಗ ಪ್ರತಿಕ್ರಿಯೆ ನೀಡಲಿಲ್ಲ? ಆಫೀಸ್ ಹೊರಗಡೆ ನಡೆದು ಬರ್ತಾ, ಛೇ, ಹುಡುಗಿಯರಿಗೆ ಎಲ್ಲಿನೂ ಸುರಕ್ಷತೆ ಇಲ್ಲ. ಅದ್ಯಾಕೆ ಎಲ್ಲಿಗೆ ಹೋದ್ರೂ ಈ ರೀತಿಯ ನೀಚರು ಸಿಗ್ತಾರೆ? ಮೈ ಕಾಣೋ ಬಟ್ಟೆ ಹಾಕಿದ್ರೆ ಕೆಟ್ಟ ಕಣ್ಣು ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಮೈ ತುಂಬ ಬಟ್ಟೆ ಹಾಕಿದ್ರು ಈ ಕೀಚಕನ್ ಕಣ್ಣು ಕೈ ಸುಮ್ಮನೆ ಇರ್ಲಿಲ್ವಲ್ಲ. ಇದು ಹುಡುಗಿರ ಉಡುಗೆ ತೊಡುಗೆ ತಪ್ಪಲ್ಲ ಅನ್ಸುತ್ತೆ. ನೋಡೋ ಹುಡುಗರ ದೃಷ್ಟಿಯಲ್ಲೇ ಏನೋ ಪ್ರಾಬ್ಲಮ್ ಇದೆ. ನೋಡೋಕೆ ಒಳ್ಳೆ ಹುಡುಗ ತರ ಇದ್ದಾನೆ, ಅರೆ ಎಷ್ಟು ಕೆಟ್ಟದಾಗಿ ಎಂದು ಆಕೆ ಮನಸ್ಸಲ್ಲೇ ಮಾತಾಡಿಕೊಳ್ಳುವಾಗ ಓಡೋಡಿ ಬರುವ ಒಂದು ಹುಡುಗಿ, ಬರುವ ಒಂದು ಹುಡುಗಿ ಮೇಡಮ್ ಮೇಡಮ್ ನಿಲ್ಲಿ ಎಂದು ಕರೆದಳು. ಏನು ಎಂದು ಕೇಳಿದಾಗ, ಮೇಡಮ್ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಸೊಂಟಕ್ಕೆ ಕೈ ಹಾಕಿ ಗಿಲ್ಲಿದ್ದು ಸರ್ ಅಲ್ಲ, ಅದು ಬೇಸ್ಮೆಂಟಲ್ಲಿ ಕೆಲಸ ಮಾಡೋ ಕೀಪರ್. ನಾನು ನೋಡಿದೆ, ಹೇಳೋ ಮುಂಚೆಯೇ ನನ್ನ ಫ್ಲೋರ್ ಬಂತು, ಸೊ ಇಳಿದ್ಬಿಟ್ಟೆ, ಸಾರಿ, ಆ ಕೀಪರ್ ಸರಿ ಇಲ್ಲ, ನನ್ನ ಬಳಿ ಕೂಡ ಒಂದು ಬಾರಿ ಅದೇ ರೀತಿ ನಡ್ಕೊಂಡಿದ್ದ, ಒಬ್ಳೇ ಇದ್ದೆ ಸುಮ್ಮನೆ ಆದೆ, ಯಾರತ್ರ ಕೂಡ ಹೇಳ್ಕೊಳ್ಳೋಕೆ ಆಗಲಿಲ್ಲ ಎಂದು ಅವಳ ಕ್ಯಾಬ್ ಬಂತೆಂದು ಅದರ ಕಡೆ ಓಡಿದಳು. ಅವಳ ಮಾತು ಕೇಳಿ ಐಸಿರಿ ತಬ್ಬಿಬ್ಬಾದಳು. ಮುಂದೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.